ಹಾಕ್ಲಾ? ಹ್ಞೂ. Hi everyone, welcome back to my YouTube channel. ಇವತ್ತು ನಾವು ಕ್ವಿಕ್ ಆಗಿ ಮೂಲಂಗಿ ಸಾಂಬಾರ್ ಹೆಂಗೆ ಮಾಡೋದಂತ ನೋಡೋಣಂತ. ಫಸ್ಟ್ ನಾನು ಮೂಲಂಗಿ ಎರಡು ತೊಗೊಂಡಿದ್ದೆ. ಆ ಮೂಲಂಗಿನ ನಾನು ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತೀಗ ನಾನು ಬೇಳೆ ತೊಳ್ಕೊಳ್ತಾ ಇದ್ದೀನಿ. ಟೀ ಕುಡಿಯುವಂತಹ ಕಪ್ನಿಂದ ಒಂದೂವರೆ ಕಪ್ನಷ್ಟು ನಾನು ತೊಗರಿಬೇಳೆಯನ್ನು ನಾನು ತಗೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡಿದೆ. ವಾಶ್ ಮಾಡಿ ಅದಕ್ಕೆ ನಾನು ಮೂಲಂಗಿ ಎಲ್ಲ ಹಾಕಿದೆ ಹೆಚ್ಕೊಂಡಿರೋದು. ಇವಾಗ ಆನಿಯನ್ನು ಕಟ್ ಮಾಡಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಆನಿಯನ್ನಲ್ಲಿ ಒಂದು ಸ್ವಲ್ಪ ಭಾಗದಷ್ಟು ಆನಿಯನ್ನ ನಾನು ಒಗ್ಗರಣೆಗೆ ತೆಗೆದಿಟ್ಕೊಂಡೆ. ಕುಕ್ಕರಲ್ಲಿ ತೊಳೆದಿರುವಂತಹ ಬೇಳೆ, ಈರುಳ್ಳಿ, ಮೂಲಂಗಿ ಹಾಕಿದ್ದೆ. ಅದರಲ್ಲಿ ಈಗ ನಾನು ಮೂರು ಸಣ್ಣಕ್ಕೆ ಕಟ್ ಮಾಡಿಕೊಂಡು ಟೊಮೆಟೊ ಹಾಕ್ತಾ ಇದ್ದೀನಿ. ಟೊಮೆಟೊ ಹಾಕಿ ನಾನಿವಾಗ ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ ಮತ್ತು ಉಪ್ಪನ್ನು ಹಾಕ್ಕೊಂಡೆ. ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮೂರು ಲೋಟ ನೀರು ಹಾಕಾತೀನಿ. ನೀರು ಹಾಕಿ ನಾನು ವಿಷಲ್ ಹೊಡ್ಯಾಕಂತ ಹೇಳಿ ಕುಕ್ಕರ್ನ ಇಟ್ಟೆ. ಕುಕ್ಕರ್ನಲ್ಲಿ ಇಟ್ಟು ನಾನು ಈ ಕಡೆ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೈಸ್ ಮಾಡ್ಕೊಳತ್ತಿದ್ದೆ. ಅಷ್ಟರೊಳಗಡೆ ನಂದು ಕುಕ್ಕರ್ ಏನು ಹಾಕಿಟ್ಟಿದ್ನಲ್ಲ ಬೇಳೆ, ಅದು ಸೀಟಿ ಹೊಡೀತು. ಇವಾಗ ನಾನು ಬೇಳೆ ಸ್ಮ್ಯಾಶ್ ಮಾಡಬೇಕು. ಅದಕ್ಕೆ ನಾನು ನೀರು ಮತ್ತು ಬೇಳೆನ ಸಪ್ರೇಟ್ ಮಾಡಿ ನಾನು ಸ್ಮ್ಯಾಶ್ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಳತ್ತೀನಿ. ಇವಾಗ ಚೆಂದಾಗಿ ನಾನು ಸಪ್ರೇಟಾಗಿ ನೀರೆಲ್ಲ ತೆಗಿಯೋ ಥರ, ಲೈಕ್ ಏನು ಸ್ಮ್ಯಾಶ್ ಮಾಡ್ಬೇಕಾದ್ರೆ ಸಿಡಿಬಾರ್ದು ನೀರು ನಮಗೆ, ಆ ಥರ ನಾನು ಎರಡನ್ನೂ ಸಪ್ರೇಟ್ ಮಾಡಿ ಸ್ಮ್ಯಾಶ್ ಮಾಡಿಕೊಂಡೆ. ಬೇಳೆ ಸಪ್ರೇಟ್ ಮಾಡಿಟ್ಟಿದ್ದಂತಹ ಬೇಳೆ ನೀರನ್ನ ಮಿಕ್ಸ್ ಮಾಡಿಟ್ಕೊಂಡೆ. ಒಗ್ಗರಣೆಗೆ ನಾನು ಎಣ್ಣೆ, ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡೆ. ಕರಿಬೇವು ಹಾಕ್ಕೊಂಡು ಸಣ್ಣಗೆ ಹೆಚ್ಕೊಂಡಿರುವಂತಹ ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಹಾಕ್ಕೊಂಡು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ. ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ನಾನು ಸ್ವಲ್ಪ ಸಾಂಬಾರು ಮಸಾಲ ಮತ್ತು ಗರಂ ಮಸಾಲ ಮತ್ತು ನಾನು ಸ್ವಲ್ಪ ಖಾರ ಪುಡಿನ ಹಾಕ್ಕೊಳತ್ತೀನಿ. ಮುಂಚೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿಲ್ಲ. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಬೇಕಂದ್ರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ನೀವು ಖಾರ ಪುಡಿನೂ ಯೂಸ್ ಮಾಡ್ಬೋದು. ಖಾರ ಪುಡಿಯಾರ ಹಾಕ್ಕೊಳ್ರಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ, ನಿಮಗೆ ಬಿಟ್ಟಿದ್ದು ಆಪ್ಷನ್ ಅದು. ಸೊ ನಿಮ್ಗೆ ಯಾವ ರೀತಿ ಖಾರ ಬೇಕೋ ಆ ರೀತಿ ಹಾಕ್ಕೊಳ್ರಿ. ನಾನೀಗ ಒಗ್ಗರಣೆ ಹಾಕ್ಕೊಂಡೆ, ಸಾರು ಕುದಿಯೋಕೆ ಇಟ್ಟಿದ್ದೇನೆ. ಮತ್ತು ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ ಸಾರಿಗೆ. ಸೊ ಇದನ್ನು ಕುದಿಯಕ್ಕೆ ಬಿಡ್ರಿ.
ಏನು ಬೇಕು? ತುಂಬ ಚೆನ್ನಾಗಿ.
ಸ್ನಾನ ಮುಗಿಸ್ಕೊಂಡು ಸಾಂಬಾರ್ ಸ್ಮೆಲ್ಲಿಗೆ ನಮ್ಮನೆ ಮಕ್ಕಳೆಲ್ಲ ಸಾಂಬಾರು ಹೆಂಗಾಗೈತಿ ಟೇಸ್ಟ್ ನೋಡ್ತೀನಿ ಕೊಡು ಕೊಡು ಚಿಕ್ಕಿ ಅಂತ ಹೇಳಿ ನನಗೆ ಕಾಡಿಸಿ ಕಾಡಿಸಿ ಬಂದು ಸಾಂಬಾರ್ ಟೇಸ್ಟ್ ನೋಡಾತಿದ್ರು. ಸೊ ಇದ್ರ ಮೇಲೆ ನಿಮ್ಗೆ ಗೊತ್ತಾಗ್ಬೋದು ಎಷ್ಟು ಟೇಸ್ಟಿ ಆಗದ ಈ ಸಾಂಬಾರು ಅಂತ ಹೇಳಿ.
ಹಾಕ್ಲಾ?
ಹ್ಞೂ ನಮ್ಮ ಪಾಪುನ ಅವ್ರ ಅಕ್ಕ ಕೇಳಿದ್ದ ಕೇಳಿ ನೋಡಿ ಮತ್ತು ಅವನು ಬಂದು ನಾನು ಟೇಸ್ಟ್ ಮಾಡ್ತೀನಿ ಅಂತ ಹೇಳಿ ನೋಡತ್ತಿದ್ದ.
ಬಂದೇ ಇಲ್ಲ ಚಿಕ್ಕಿ.
ಇವಾಗ ಸಾಂಬಾರ್ ಫುಲ್ ರೆಡಿ ಆಗೈತಿ.
ಸ್ವಲ್ಪ ಆನಿಯನ್ ಪಕೋಡ ಮಾಡಿಕೊಂಡೆ ಊಟದ ಜೊತೆಗೆ ಇರಲಿ ಅಂತ ಹೇಳಿ. ಸೊ ಆನಿಯನ್ ಪಕೋಡ ಅಂತೂ ಮಸ್ತಾಗಿತ್ತು, ಅದ್ರ ಜೊತೆಗೆ ಸಾಂಬಾರು ಇನ್ನೂ ಟೇಸ್ಟಿಯಾಗಿತ್ತು. ಊಟ ಅಂತೂ ಫುಲ್ ಹೇಳೋಕ್ಕಾಗಲ್ಲ, ಅಷ್ಟು ಮಸ್ತಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ. ನೀವು ಟ್ರೈ ಮಾಡಿದ ಮೇಲೆ ನಿಮ್ಗೆ ಇಷ್ಟ ಆಗಿತ್ತಂತಂದ್ರೆ ನನ್ನ ಕಮೆಂಟ್ ಬಾಕ್ಸ್ ಒಳಗಡೆ ಕಮೆಂಟ್ ಹಾಕ್ರಿ ಹೆಂಗಾಗಿತ್ತು ಸಾಂಬಾರು ಅಂತ ಹೇಳಿ. ನಮ್ಮ ಪಾಪುನೂ ಊಟ ಮಾಡತ್ತಿತ್ತು ಇಷ್ಟಪಟ್ಟು ಫುಲ್ ಸಾಂಬಾರು ಚೆನ್ನಾಗಾಗಿದೆ ಅಂತ ಹೇಳಿ. I hope ನಿಮಗೂ ಸಾಂಬಾರು ಇಷ್ಟ ಆಗೈತೆ ಅನ್ಕೊಳತ್ತೀನಿ. Thank you for watching.